ಭರತ್ ಶೆಟ್ಟಿಗೆ ಹುಷಾರಾಗಿ ಓಡಾಡಕ್ಕೆ ಕೇಳು.
ನಮ್ಮ ಯೂತ್ ಕಾಂಗ್ರೆಸ್ ಅವರು ಮನೇಲಿ ಕೂತಿದ್ದಾರೆ.
ನಾವು ಆಮೇಲೆ ಎಲ್ಲ ಕೆನ್ನೆಗೆ ಓಡಿಸಿದ್ರೆ, ನಾವು ಓಡಿದ್ರೆ ಆಮೇಲೆ ತಡ್ಕೊಳ್ಳೋ ಶಕ್ತಿ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಭರತ್ ಶೆಟ್ಟಿಗೆ ಹುಷಾರಾಗಿ ಓಡಾಡಕ್ಕೆ ಕೇಳಪ್ಪ ಅವ್ನಿಗೆ. ಆ ಕಡೆ ಈ ಕಡೆ ನೋಡಿ. ನಾನು ಯೂತ್ ಕಾಂಗ್ರೆಸ್ ಹುಡುಗರು ಏನು ಮಾಡ್ತಾರೆ ಏನು ಮಾಡ್ತಾರೆ ಗೊತ್ತಾಗಲ್ಲ.
ಎಲ್ಲರ ಮನೇಲಿ
ಮನೆಯಿಂದ ಆಚೆ ಬರೋದು ಕಷ್ಟ ಆಗ್ಬಿಡುತ್ತೆ. ಭರತ್ ಶೆಟ್ಟಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡಿದ್ರೆ ಹುಷಾರ್. ಇದು ಎಚ್ಚರಿಕೆ ಅಲ್ಲ, ಇದು ಡೈರೆಕ್ಟ್ ವಾರ್ನಿಂಗ್. ರಾಹುಲ್ ಗಾಂಧಿ ಬಗ್ಗೆ ಮಾತಾಡೋ ಮುಂಚೆ ಅವರ ಯೋಗ್ಯತೆ, ಅವ್ರು ಯಾರು, ಎತ್ತ, ಅವ್ರು ಏನು ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೊಬೇಕು. ಈ ದೇಶದ ಜನ ಇವತ್ತು ಕಾಂಗ್ರೆಸ್ ಮೇಲೆ ನಂಬಿಕೆ ಇಟ್ಟು, ಕಾಂಗ್ರೆಸ್ನ ವಿಚಾರಧಾರೆಯನ್ನ ನಂಬಿಕೆ ಇಟ್ಟು ಎಲ್ ಒ ಪಿ ಆಗಿ ಬಂದಿದ್ದಾರೆ. ಐದೇ ವರ್ಷಕ್ಕೆ ಪ್ರಧಾನ ಮಂತ್ರಿಗಳಾಗುವಂಥವ್ರು ಅವರು ರಾಹುಲ್ ಗಾಂಧಿ ಅವರು. ನಿಮ್ಮ ಡೋಂಗಿ ಬಿಜೆಪಿ ಈ ನಾಟಕಗಳೆಲ್ಲ ಇಲ್ಲಿ ಬಿಟ್ಬಿಡಿ. ಆಮೇಲೆ ರಾಹುಲ್ ಗಾಂಧಿ ಕೆನ್ನೆ ಹೋಗ್ಲಿ, ಅವರ ಮುಡಿ ಟಚ್ ಮಾಡಕ್ ಕೂಡ ನಿನ್ನ ಕೈಯಲ್ಲಿ ಆಗಲ್ಲ. ನೀನು ಹುಷಾರಾಗಿ ಓಡಾಡಪ್ಪ. ಭರತ್ ಶೆಟ್ಟಿಗೆ ಹುಷಾರಾಗಿ ಓಡಾಡಕ್ಕೆ ಕೇಳು.
ನಮ್ಮ ಯೂತ್ ಕಾಂಗ್ರೆಸ್ ಅವರು ಮನೇಲಿ ಕೂತಿದ್ದಾರೆ.
ನಾವು ಆಮೇಲೆ ಎಲ್ಲ ಕೆನ್ನೆಗೆ ಓಡಿಸಿದ್ರೆ, ನಾವು ಓಡಿದ್ರೆ ಆಮೇಲೆ ತಡ್ಕೊಳ್ಳೋ ಶಕ್ತಿ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಭರತ್ ಶೆಟ್ಟಿಗೆ ಹುಷಾರಾಗಿ ಓಡಾಡಕ್ಕೆ ಕೇಳಪ್ಪ ಅವ್ನಿಗೆ. ಆ ಕಡೆ ಈ ಕಡೆ ನೋಡಿ. ನಾನು ಯೂತ್ ಕಾಂಗ್ರೆಸ್ ಹುಡುಗರು ಏನು ಮಾಡ್ತಾರೆ ಏನು ಮಾಡ್ತಾರೆ ಗೊತ್ತಾಗಲ್ಲ.
ಎಲ್ಲರ ಮನೇಲಿ.
ಮನೆಯಿಂದ ಆಚೆ ಬರೋದು ಕಷ್ಟ ಆಗ್ಬಿಡುತ್ತೆ. ಭರತ್ ಶೆಟ್ಟಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡಿದ್ರೆ ಹುಷಾರ್. ಇದು ಎಚ್ಚರಿಕೆ ಅಲ್ಲ, ಇದು ಡೈರೆಕ್ಟ್ ವಾರ್ನಿಂಗ್. ರಾಹುಲ್ ಗಾಂಧಿ ಬಗ್ಗೆ ಮಾತಾಡೋ ಮುಂಚೆ ಅವರ ಯೋಗ್ಯತೆ, ಅವ್ರು ಯಾರು, ಎತ್ತ, ಅವ್ರು ಏನು ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೊಬೇಕು. ಈ ದೇಶದ ಜನ ಇವತ್ತು ಕಾಂಗ್ರೆಸ್ ಮೇಲೆ ನಂಬಿಕೆ ಇಟ್ಟು, ಕಾಂಗ್ರೆಸ್ನ ವಿಚಾರಧಾರೆಯನ್ನ ನಂಬಿಕೆ ಇಟ್ಟು ಎಲ್ ಒ ಪಿ ಆಗಿ ಬಂದಿದ್ದಾರೆ. ಐದೇ ವರ್ಷಕ್ಕೆ ಪ್ರಧಾನ ಮಂತ್ರಿಗಳಾಗುವಂಥವ್ರು ಅವರು ರಾಹುಲ್ ಗಾಂಧಿ ಅವರು. ನಿಮ್ಮ ಡೋಂಗಿ ಬಿಜೆಪಿ ಈ ನಾಟಕಗಳೆಲ್ಲ ಇಲ್ಲಿ ಬಿಟ್ಬಿಡಿ. ಆಮೇಲೆ ರಾಹುಲ್ ಗಾಂಧಿ ಕೆನ್ನೆ ಹೋಗ್ಲಿ, ಅವರ ಮುಡಿ ಟಚ್ ಮಾಡಕ್ ಕೂಡ ನಿನ್ನ ಕೈಯಲ್ಲಿ ಆಗಲ್ಲ. ನೀನು ಹುಷಾರಾಗಿ ಓಡಾಡಪ್ಪ.